Hello friends, Vibha's Hobby ಚಾನೆಲ್ಗೆ ನಿಮಗೆ ಸ್ವಾಗತ. ಇಂದು ನಾನು ರುಚಿಕರವಾದ ಮತ್ತು ಹೆಚ್ಚು ಪೌಷ್ಟಿಕಾಂಶವುಳ್ಳ ರಾಗಿ ಗಂಜಿಯನ್ನು ತಯಾರಿಸುತ್ತಿದ್ದೇನೆ. ಇದೊಂದು ಆರೋಗ್ಯಕರ ಮತ್ತು ಹೊಟ್ಟೆ ತುಂಬುವಂತಹ ಆಹಾರವಾಗಿದ್ದು, ಶಿಶುಗಳು ಮತ್ತು ವೃದ್ಧರು ಸೇರಿದಂತೆ ಎಲ್ಲರೂ ಧಾರಾಳವಾಗಿ ಸೇವಿಸಬಹುದು. ಬನ್ನಿ ಪ್ರಾರಂಭಿಸೋಣ. ಮೊದಲು ಒಂದು ಪಾತ್ರೆಯಲ್ಲಿ 1 ಕಪ್ ರಾಗಿ ಹಿಟ್ಟನ್ನು ತೆಗೆದುಕೊಳ್ಳಿ. ಅದಕ್ಕೆ 1 ಲೋಟ ನೀರು ಸೇರಿಸಿ ಚೆನ್ನಾಗಿ ಕಲಸಿ. ಯಾವುದೇ ಗಂಟುಗಳಿಲ್ಲದಂತೆ ಮಿಕ್ಸ್ ಮಾಡಿ, ನಂತರ ಅದನ್ನು ಪಕ್ಕಕ್ಕೆ ಇರಿಸಿ. ಈಗ ಒಂದು ದಪ್ಪತಳದ ಬಾಣಲೆಯಲ್ಲಿ 2 ಟೀ ಚಮಚ ತುಪ್ಪವನ್ನು ಕರಗಿಸಿ. ಅದಕ್ಕೆ ಅರ್ಧ ಚಮಚ ಜೀರಿಗೆ ಸೇರಿಸಿ. ಅದು ಸಿಡಿದ ನಂತರ 1 ಚಿಟಿಕೆ ಇಂಗನ್ನು ಸೇರಿಸಿ. ಅದಕ್ಕೆ 1 ಗ್ಲಾಸ್ ನೀರನ್ನು ಎಚ್ಚರಿಕೆಯಿಂದ ಸೇರಿಸಿ. ಅರ್ಧ ಟೀ ಚಮಚ ಅಥವಾ ರುಚಿಗೆ ತಕ್ಕಂತೆ ಉಪ್ಪು ಸೇರಿಸಿ. ಈಗ ಮಾಡಿಟ್ಟುಕೊಂಡಂತ ರಾಗಿ ಹಿಟ್ಟನ್ನು ಕಲಕುತ್ತಾ ನಿಧಾನವಾಗಿ ಬಾಣಲೆಯಲ್ಲಿ ಸುರಿಯಿರಿ. ಇನ್ನೊಂದು ಲೋಟದಷ್ಟು ನೀರು ಸೇರಿಸಿ ಚೆನ್ನಾಗಿ ಕಲಸಿ. ಗಂಟುಗಳಾಗದಂತೆ ಸತತವಾಗಿ ಬೆರೆಸುತ್ತಾ ಕಡಿಮೆ ಉರಿಯಲ್ಲಿ 5 ನಿಮಿಷಗಳವರೆಗೆ ಬೇಯಿಸಿ. ನೋಡಿ, ಗಂಜಿಯು ಕುದಿಯುತ್ತಿದ್ದಂತೆ ಅದು ನಿಧಾನವಾಗಿ ದಟ್ಟವಾಗ್ತಾ ಇದೆ. ನೀವೀಗ ಗಂಜಿಯ ಬಣ್ಣದಲ್ಲಿ ಬದಲಾವಣೆಯನ್ನು ಗಮನಿಸಬಹುದು. ಇದರರ್ಥ ಗಂಜಿ ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡಿ ಮುಚ್ಚಳದಿಂದ ಮುಚ್ಚಿ ಸ್ವಲ್ಪ ತಣ್ಣಗಾಗಲು ಬಿಡಿ. ಈಗ ಗಂಜಿ ತಣ್ಣಗಾಗಿದೆ. ಅದಕ್ಕೆ 2ರಿಂದ 3 ಕಪ್ ಮಜ್ಜಿಗೆ ಸೇರಿಸಿ. ಮತ್ತೆ ಚೆನ್ನಾಗಿ ಬೆರೆಸಿ. ಮತ್ತು ಸ್ವಲ್ಪ ಕತ್ತರಿಸಿದ ಕೊತ್ತಂಬರಿ ಸೊಪ್ಪು ಸೇರಿಸಿ. ರಾಗಿ ಗಂಜಿಯನ್ನು ಸೂಪ್ ಬಟ್ಟಲಿಗೆ ತುಂಬಿಸಿ.
ರುಚಿಯನ್ನು ಹೆಚ್ಚಿಸಲು ಅದರ ಮೇಲೆ 1 ಚಮಚ ಕರಗಿದ ತುಪ್ಪವನ್ನು ಹರಡಿ ಕೊತ್ತಂಬರಿ ಸೊಪ್ಪಿನಿಂದ ಅಲಂಕರಿಸಿ ಸವಿಯಲು ಕೊಡಿ. ಈಗ ಈ ಪೌಷ್ಟಿಕ ಹಾಗೂ ರುಚಿಯಾದ ರಾಗಿ ಗಂಜಿಯನ್ನು ತಯಾರಿಸಲು ಬೇಕಾದ ಪದಾರ್ಥಗಳ ಪಟ್ಟಿಯನ್ನು ನೋಟ್ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟವಾಯಿತು ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.